Hello everyone, welcome back to my channel RR Creation. ಎಲ್ಲ ಚಿನ್ನ ಪ್ರಿಯರಿಗೆ ಹಾಗೆಯೇ ಆಭರಣ ಪ್ರಿಯರಿಗೆ ನಮ್ಮ ಚಾನಲ್ಗೆ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಈ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿರಿ. ಸೊ ಇವತ್ತಿನ ದಿನ ನಾನು ನಿಮ್ಮ ಜೊತೆಗೆ ತುಂಬಾ ಯುನೀಕ್ ಆಗಿರೋಂಥ ಕೆಲವು ಇಯರಿಂಗ್ಸನ್ನು, ಸೊ ಒಂದೇ ಇಯರಿಂಗ್ಸ್ ಡಿಸೈನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಮಾತ್ರ ನೋಡಿದ್ರೆ ಯಾರು ಕೂಡ ಆರ್ಟಿಫಿಷಿಯಲ್ ಅಂತ ಹೇಳಲ್ಲ, ಸೊ ಫ್ಯಾನ್ಸಿ ಅಂತ ಯಾರೂ ಕೂಡ ನಂಬೋದಿಲ್ಲ. ಅಷ್ಟು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಲುಕ್ಕನ್ನು ಹೊಂದಿರುವಂಥ ಒಂದು ಇಯರಿಂಗ್ಸ್ ಡಿಸೈನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ, ಹಾಗೆಯೇ ಕಂಪ್ಲೀಟ್ ಗೋಲ್ಡ್ ಇದೆ ಅಂತ ಅಂದ್ಬಿಟ್ಟು ಅನ್ಕೋಬೇಕು. ಆ ರೀತಿಯ ಒಂದು ಫಿನಿಶಿಂಗನ್ನು ಇವರು ಇಲ್ಲಿ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ನಿಮಗೆ ಎಲ್ಲಿ ಸಿಗುತ್ತೆ, ಇದರ ಕಾಸ್ಟ್ ಎಷ್ಟಾಗುತ್ತೆ ಅಂತ ಹೇಳೋದಾದರೆ, ಇದು ನಿಮಗೆ ಎಲಿಗೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು ಒಬ್ಬರು ಇದ್ದಾರೆ. ಸೊ ಅವರು ಅಂದರೆ ಸೆಲ್ಲರು. ಸೊ ಅವರು ಇದನ್ನು ನಿಮಗೆ ಸೇಲ್ ಮಾಡ್ತಾರೆ. ಸೊ ಅವರ ಒಂದು ಫೋನ್ ನಂಬರನ್ನು ನಾನಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅವರ ಫೋನ್ ನಂಬರು. ನೀವೇನು ಮಾಡಬೇಕಾಗಿಲ್ಲ, ಜಸ್ಟ್ ಇದರ ಸ್ಕ್ರೀನ್ಶಾಟನ್ನು ತೆಗೆದುಬಿಟ್ಟು ಅವರ ವಾಟ್ಸ್ಯಾಪ್ ನಂಬರಿಗೆ ಕಳಿಸ್ಬಿಟ್ಟು "I want this" ಅಂತೇಳ್ಬಿಟ್ಟು ನೀವು ಕಳಿಸಿದ್ರಿ ಅಂತಂದರೆ ಅವರು ನಿಮಗೆ ಇದನ್ನು ಶಿಪ್ ಮಾಡ್ತಾರೆ. ಅಂದರೆ ನಿಮ್ಮ ಎಲ್ಲಿ ಕೊರಿಯರನ್ನು ಅವರು ಕಳಿಸ್ತಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ ನೀವು ನಂಬೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆಯೇ ಯಾರೂ ಕೂಡ ಇದು ಗೋಲ್ಡ್ ಅಲ್ಲ ಅಂತ ಅಂದರೂ, ಅಂದರೆ ಗೋಲ್ಡ್ ಅಲ್ಲ ಅಂತಂದ್ರೂ ಕೂಡ ಯಾರೂ ಕೂಡ ನಂಬಲ್ಲ, ಅಷ್ಟು ಚೆನ್ನಾಗಿದೆ ಈ ಡಿಸೈನ್ಸು. ಹಾಗೆಯೇ ಇದು ಅವ್ರ ಹತ್ರ ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ಅಂದರೆ ನೀವು ಪ್ರಿಪೇರ್ಡೇ ಮಾಡಬೇಕು ಅಂತ ಏನೂ ಇರಲ್ಲ. ಸೊ ಕ್ಯಾಶ್ ಆನ್ ಡೆಲಿವರಿ ಕೂಡ ನೀವು ಮಾಡ್ಕೋಬಹುದು. ಶಿಪ್ಪಿಂಗ್ ಚಾರ್ಜಸ್ಸು ಅವರು ಲೊಕೇಶನನ್ನು ನೋಡಿಬಿಟ್ಟು ಹೇಳ್ತಾರೆ, ಅಂದರೆ ಎಷ್ಟು ಎಕ್ಸ್ಟ್ರಾ ಚಾರ್ಜಸ್ಸು ಅಂತ. ಕೆಲವೊಬ್ಬರಿಗೆ ಎಕ್ಸ್ಟ್ರಾ ಚಾರ್ಜಸ್ ಮಾಡೋದಿಲ್ಲ, ಲೈಕ್ ದೊಡ್ಡ ದೊಡ್ಡ ಸಿಟಿಗಳಿಗೆ ಅವರು ಎಕ್ಸ್ಟ್ರಾ ಚಾರ್ಜಸನ್ನು ಮಾಡೋದಿಲ್ಲ. ಸೊ ಇವ್ರ ಹತ್ರ ಮಾತ್ರ ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸನ್ನು ಹೊಂದಿರುತ್ತೆ. ಕೆಲವೊಂದು ಸಲ ನಮಗೆ ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ ಆಗಲ್ಲ, ಅಂಥ ಟೈಮಲ್ಲಿ ನಾವು ಈ ರೀತಿಯ ಒಂದು ಇಯರಿಂಗ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಬೋದು. ಸೊ ನೀವು ಪರ್ಚೇಸ್ ಮಾಡಬಹುದು. ಇವ್ರ ಹತ್ರ ಇನ್ನೂ ತುಂಬ ತುಂಬ ವೆರೈಟಿಯ ಡಿಸೈನ್ಸ್ಗಳು ಇದೆ. ನಿಮಗೇನಾದರೂ ಆರ್ಟಿಫಿಷಿಯಲ್ ಜ್ಯುವೆಲ್ರಿನಲ್ಲಿ ಇಂಟ್ರೆಸ್ಟ್ ಇತ್ತು ಅಂದರೆ ನನಗೆ ಕಮೆಂಟ್ ಮಾಡಿ ಮಾಡಿ ತಿಳಿಸಿದರೆ ನಾನು ಈ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಸೊ ಇದರ ಕಾಸ್ಟ್ ಎಷ್ಟಾಗುತ್ತೆ ಅಂತಂದರೆ ಇದು ನಿಮಗೆ 650 ರುಪೀಸು. ಸೊ 650 ರೂಪಾಯಿ. ಯಾಕೆ ನಿಮಗೆ ಕಾಸ್ಟು ಇದೊಂದು ನನಗೆ ಲೋಕಲ್ ಶಾಪಲ್ಲಿ 200-300 ರೂಪಾಯಿಗೆ ಸಿಗುತ್ತೆ ಅಂತ ಹೇಳ್ಬೋದು ನೀವು. ಆದರೆ ಅಲ್ಲಿನ ಫಿನಿಶಿಂಗಿಗೂ ಇಲ್ಲಿ ನಾನು ತೋರಿಸ್ತಾ ಇರೋಂಥ ಇಯರಿಂಗ್ಸಿನ ಫಿನಿಶಿಂಗಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನೀವೇ ನೋಡ್ತಾ ಇರ್ಬೋದು. ಹಾಗಾಗಿ ಸೊ ಇದರ ವರ್ತ್ ಬೈಯಿಂಗ್ ಅಂತಲೇ ಹೇಳ್ಬೋದು. ಕಲರ್ ಕೂಡ ಜಾಸ್ತಿ ಫೇಡ್ ಆಗಲ್ಲ, ಸೊ ಬೇಗನೆ ಫೇಡ್ ಆಗಿಬಿಡಲ್ಲ. ಸೊ ಕಲರಿನ ಗ್ಯಾರಂಟಿ ಕೂಡ ಅವರು ಕೊಡ್ತಾರೆ. ಸೊ ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಎಲ್ಲ ಡೀಟೇಲ್ಸನ್ನು ಕೂಡ ನಿಮ್ಮ ಜೊತೆಗೆ ಕೊಡ್ತಾರೆ. ಸೊ ಹಾಗಾಗಿ ನಿಮಗೆ ಇದು ಯೂಸ್ಫುಲ್ ಅಂತ ಹೇಳ್ಬಿಟ್ಟು ನಾನು ಇದೇ ಒಂದು ಪರ್ಟಿಕ್ಯುಲರ್ ಒಂದೇ ಒಂದು ಇಯರಿಂಗ್ಸ್ ಡಿಸೈನನ್ನು ಶೇರ್ ಮಾಡಿದ್ದೀನಿ. ಇನ್ನು ಬೇರೆ ಬೇರೆ ರೀತಿಯ ಯಾವ ಡಿಸೈನ್ಸ್ ಬೇಕು ಅಂತ ನೀವು ನನಗೆ ಕ್ವಿಕ್ಕಾಗಿ ಬೇಗ ಬೇಗ ಕಮೆಂಟ್ ಮಾಡಿ ತಿಳಿಸಿ, ನಾನು ಆದಷ್ಟು ಬೇಗ ಆ ವಿಡಿಯೋನ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. I think ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಮಾಹಿತಿ ಯೂಸ್ಫುಲ್ ಆಗಿತ್ತು ಅನ್ಕೊತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Love you, take care, bye.